ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ, ಮನಸ್ಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡಗಾಯಿಸಿ, ಅಗಲಿ ಆಗುನುವ ಯಾರಿಗೆಳುದ ಗೆಳತಿ ಬರಿಯಳುದ. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ ಜೋಡಿ, ನೆನಪಾಗತೈತ ಬಳ ಹೋದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ, ಇಬ್ರೂ ತಿರುಗಿದ ಗಾಡಿನ, ಮೊನ್ನೆ ಮೊನ್ನೆ ಗೆಳತಿ ನಿನ್ನ ದೂರಿಂದ ನೋಡಿನ. ತಲಿ ಕೆಟ್ಟ ಆತ ಹಾಪ, ಹಾಕಿನ ನೈಟಿ ಮಾಪ, ಚಂದಿತ್ತ ನಿನ್ನ ರೂಪ ಇಷ್ಟ್ಯಾಕ ಆದಿಕಪ್ಪ. ನಿನ್ನ ಪ್ರೀತಿ ಮಾಡಿದಂದ ಹತ್ತಿಲ್ಲ ಗೆಳತಿ ಸರಿಯಾಗಿ ಮನಿಗಿ, ನಮ್ಮ ಪ್ರೀತಿ ಮಾಡಿ ಬಾಳ ದಿವಸ ಆದ್ರೂ ಮರಿಲಾಗವತ ಮನಸ್ಸಿಗಿ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯಲೇನ. ಮಹಾರಾಷ್ಟ್ರ ಮನಿತಾನ ಹರಕೊಂಡಿ, ನನಗಾಗಿ ಬಾಳೆ ಹಾಳ ಮಾಡಕೊಂಡಿ, ಗೆಳತಿ ನಿನಗಾಗಿ ಏನರ ಪಡಕೊಂಡಿ. ಹೆಣ್ಣಿಗೆ ಇರುದ ಒಂದ ಒಗತಾನ, ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ, ಗೆಳತಿ ನಿನಗಾಗಿ ಏನರ ಪಡಕೊಂಡಿ. ನಮ್ಮೂರಾಗ ನನ್ನ ತಿಳಿದಾರ ಸಮಾಧಾನ, ನಮ್ಮ ಸುದ್ದಿ ಗೊತ್ತಾದರ ಹತತೈತೆವನ ಕದನ. ಬಂದದ್ದು ಬರದಿರಲಿ ಬಿಡ, ನನ್ನ ತಪ್ಪು ತಿಳಿಯಬ್ಯಾಡ, ಬೆಟದಂತ ಮನಸೈತೆ ಗೆಳತಿ ನಂದ, ಮರತಾಳಂತ ಇರಬ್ಯಾಡ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯಲೇನ. ಅದಾಗ ಅದನ ನಾ ದುಡುಕೋತ, ಮನಸ್ಸಿಗೆ ನೋವಾದ್ರೆ ಕುಡುಕೋತ, ನಿಮ್ಮೂರಿಗೆ ಬರುವಂಗಕ್ಕೈತಿ ನಡ್ಕೋತ. ಸೋನಾಲಿಕ ಗಾಡಿ ಹೊಡಕೋತ, ನಿನಗಾಗಿ ಹಾಡಿದಡ ಕೇಳ್ಕೋತ, ಕಾಲ ಕಳಿಯತನ ಹೆಂಗೋ ನಕ್ಕೋತ. ನಿನಗಂತೂ ಅನಸತೈತೆ ಈ ಜೀವನನ ಖಾಲಿ, ಇರು ತನಕ ಬದುಕಬೇಕ ಯತ ಹೋದರೂನು ಜೋಲಿ. ಬೆಳಕಾಗಲಿಲ್ಲ ನನ್ನ ಬಾಳಿಗಿ, ಹೋದೆಲ್ಲ ಬ್ಯಾರೆ ಮನಿಗಿ, ಕವನ್ಯಾಗ ಕಲ್ಲು ಹಾಕಿ ಒಗದೆ ನಾನೇ ಹಾಡುವಂತ ಗಿನಿಗಿ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ.